Santosh Rao ಕೊಲೆ ಮಾಡಿಲ್ಲ ಅಂತಾದರೆ ಮಾಡಿದ್ದಾದರೂ ಯಾರು? ಧರ್ಮಸ್ಥಳ ಈ ಒಂದು ಹೆಸರನ್ನು ಕೇಳಿದಾಕ್ಷಣ ನಮ್ಮ ಕಣ್ಣ ಮುಂದೆ ಬರುವುದು ಶ್ರೀ ಮಂಜುನಾಥನ ಸನ್ನಿಧಿ, ಅಲ್ಲಿನ ಧರ್ಮಾಧಿಕಾರಿಗಳು. ಇಲ್ಲಿನ ಒಂದು ಪುಟ್ಟ ಗ್ರಾಮದಲ್ಲಿ ನಡೆಯಬಾರದ ಒಂದು ಘಟನೆ ಸಂಭವಿಸಿ ದಶಕಗಳೇ ಕಳೆದಿವೆ. ಆದರೆ ಆ ದುರ್ಘಟನೆಯು ಇಂದಿಗೂ ಜನರ ಮನಸ್ಸಿನಲ್ಲಿ ಹಸಿ ಗಾಯದಂತೆ ಉಳಿದುಕೊಂಡಿದೆ. ದಿನಾಂಕ ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತು. ಇನ್ನೊಂದು ವಾರ ಕಳೆದರೆ ನವರಾತ್ರಿ. ಆ ಮಂಗಳವಾರ ಒಕ್ಕಲಿಗರಿಗೆ ತುಂಬಾ ವಿಶೇಷವಾದ ದಿನವಾಗಿತ್ತು. ಯಾಕೆಂದರೆ ಅದು ಅವಿಭಜಿತ ದಕ್ಷಿಣ ಕನ್ನಡ ಭಾಗದಲ್ಲಿ ಹೊಸ ಅಕ್ಕಿ ಊಟ ಅಥವಾ ತುಳುವಿನಲ್ಲಿ ಕೆಡ್ಡಸ ಎಂದು ಕರೆಯುವ ಪುದ್ದರ್ ಹಬ್ಬದ ದಿನ. ಧರ್ಮಸ್ಥಳದ ಸುತ್ತಮುತ್ತ ಭೂಮಿ ತಾಯಿಯನ್ನು ಪೂಜಿಸುವ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಅದೇ ದಿನ ಮುಂಜಾನೆ ಸ್ಪೆಷಲ್ ಕ್ಲಾಸಿಗೆ ಎಂದು ಕಾಲೇಜಿಗೆ ತೆರಳಿದ್ದ ಪಾಂಗಳ ಮನೆಯ ಸೌಜನ್ಯ ಸಂಜೆಯಾದರೂ ಹಿಂದಿರುಗದಿರುವುದರಿಂದ ಗಾಬರಿಗೊಳಗಾದ ಆಕೆಯ ತಾಯಿ ಕುಸುಮಾವತಿ ಅಕ್ಕಪಕ್ಕದ ಮನೆಯವರನ್ನ ವಿಚಾರಿಸಲು ಆರಂಭಿಸುತ್ತಾರೆ. ಸಂಜೆ ಸುಮಾರು ನಾಲ್ಕು ಹದಿನೈದಕ್ಕೆ ನೇತ್ರಾವತಿ ಸ್ನಾನಘಟ್ಟದ ಬಳಿ ನನಗೆ ಸಿಕ್ಕಿದಳು ಎಂದು ಸೌಜನ್ಯಾಳ ಮಾವ ಹೇಳುತ್ತಿದ್ದಂತೆ ಅವರಿಗೆ ಇನ್ನಷ್ಟು ಗಾಬರಿಯಾಗುತ್ತದೆ. ತಡರಾತ್ರಿಯವರೆಗೂ ಹುಡುಕಿದರೂ ಸೌಜನ್ಯ ಸಿಗೋದೇ ಇಲ್ಲ. ಇನ್ನೂ ಹುಡುಕುತ್ತಾ ಕಾಲಹರಣ ಮಾಡುವುದು ಬೇಡ ಎಂದು ಪೊಲೀಸ್ ಕಂಪ್ಲೇಂಟ್ ಕೊಡಲು ಹೋದರೆ ಈಗ ರಾತ್ರಿಯಾಯಿತು, ನಾಳೆ ಬೆಳಗ್ಗೆ ಬನ್ನಿ ಎಂದು ಹೇಳಿ ಕಳಿಸುತ್ತಾರೆ. ಮರುದಿನ ಹತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡು ಬುಧವಾರ ಮುಂಜಾನೆ ಆರು ಗಂಟೆಯಿಂದಲೇ ಸೌಜನ್ಯಳ ತಂದೆ ಚಂದಪ್ಪ ಗೌಡ ಕುಟುಂಬಸ್ಥರು ಹಾಗೂ ನೆರೆಹೊರೆಯವರೆಲ್ಲ ಸೇರಿ ಪುನಃ ಹುಡುಕಾಟ ಶುರು ಮಾಡುತ್ತಾರೆ. ಸುಮಾರು ಹನ್ನೆರಡು ಮೂವತ್ತರ ಹೊತ್ತಿಗೆ ಅವರಿಗೆ ಒಂದು ಆಘಾತ ಕಾದಿತ್ತು. ನೇತ್ರಾವತಿ ಸ್ನಾನಘಟ್ಟ ಹಾಗೂ ಮನೆಯ ನಡುವೆ ಇರುವ ಮಣ್ಣು ಸಂಕ ಎಂಬಲ್ಲಿ ಕಾಡು ಪೊದೆಗಳ ನಡುವೆ ಸೌಜನ್ಯಳ ಶವ ಪತ್ತೆಯಾಗುತ್ತದೆ. ಸೌಜನ್ಯ ಸಾವಿನ ಸುದ್ದಿ ಕಾಡ್ಗಿಚ್ಚಿನಂತೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗುತ್ತದೆ. ಒಂದು ಕಡೆ ಪೊಲೀಸ್ ತನಿಖೆ ಆರಂಭವಾದರೆ ಇನ್ನೊಂದು ಕಡೆ ಸೌಜನ್ಯಗೆ ನ್ಯಾಯ ಕೊಡಿಸಬೇಕೆಂದು ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದ ಹೋರಾಟ ಶುರುವಾಗುತ್ತದೆ. ನಂತರ ಮುಂದೇನಾಗುತ್ತೆ? ದಿನಾಂಕ ಅಕ್ಟೋಬರ್ ಹನ್ನೊಂದು ಎರಡು ಸಾವಿರದ ಹನ್ನೆರಡು. ಸೌಜನ್ಯ ಸಾವಿನ ಸಂಗತಿ ತಿಳಿದ ಮರುದಿನ ಬಾಹುಬಲಿ ಬೆಟ್ಟದಲ್ಲಿ ಅನುಮಾನಾಸ್ಪದವಾಗಿ ವರ್ತಿಸುತ್ತಿದ್ದ ಸಂತೋಷ್ ರಾವ್ನನ್ನು ಪೊಲೀಸರು ಬಂಧಿಸಿ ತನಿಖೆ ನಡೆಸುತ್ತಾರೆ. ಮಾರನೇ ದಿನ ಅಂದರೆ ಅಕ್ಟೋಬರ್ ಹನ್ನೆರಡರಂದು ಆತನನ್ನು ಮಂಗಳೂರಿನ ಕೆಎಸ್ ಹೆಗಡೆ ಆಸ್ಪತ್ರೆಗೆ ಕಳುಹಿಸಿ ವೈದ್ಯಕೀಯ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಅದರ ರಿಪೋರ್ಟ್ ಏನಿದೆ ಅದನ್ನ ಸ್ಕ್ರೀನ್ನಲ್ಲಿ ಹಾಕ್ತಾ ಇದ್ದೇವೆ ನೋಡಿ.
ವೈದ್ಯರು ಸುಮಾರು ಹದಿನೇಳು ವಿಧದ ಗಾಯದ ಗುರುತನ್ನು ವರದಿಯಲ್ಲಿ ಉಲ್ಲೇಖ ಮಾಡಿದ್ದು, ಆ ಎಲ್ಲ ಗುರುತುಗಳು ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತು ಹಾಗೂ ಅದರ ನಂತರವೇ ಆಗಿದೆ ಎಂದು ಸ್ಪಷ್ಟವಾಗಿ ಹೇಳಲಾಗಿದೆ. ಹನ್ನೊಂದನೇ ಪಾಯಿಂಟನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದರೆ ಅಲ್ಲಿ ಆತನ ಗುಪ್ತಾಂಗದಲ್ಲಿ ಗಾಯ ಆಗಿದೆ ಎನ್ನುವುದನ್ನು ಹೇಳಲಾಗಿದೆ. ಇದು ಅಪರಾಧ ತನಿಖಾ ವಿಭಾಗ ಅಂದರೆ ಸಿಐಡಿ ಮಾಡಿರುವ ತನಿಖಾ ವರದಿಯಲ್ಲೂ ಇದೆ. ಇಷ್ಟೇ ಅಲ್ಲದೆ ಸೌಜನ್ಯ ಪ್ರಕರಣದಲ್ಲಿ ದೊಡ್ಡ ಹೋರಾಟ ನಡೆಸುತ್ತಿರುವ ಮಹೇಶ್ ಶೆಟ್ಟಿ ತಿಮರೋಡಿ ಕೂಡ ಸಂತೋಷ್ ರಾವ್ ಸೌಜನ್ಯಾಳನ್ನು ಕೊಲೆ ಮಾಡಿರೋದು ಎಂದು ಕೂಡ ಅಲ್ಲಲ್ಲಿ ಸಂದರ್ಶನಗಳಲ್ಲಿ ಹೇಳುತ್ತಾರೆ. ಆದರೆ ಆತ ಮಾನಸಿಕ ಅಸ್ವಸ್ಥ, ಅವನಿಂದ ಅತ್ಯಾಚಾರ ಕೊಲೆ ನಡೆಯಲು ಸಾಧ್ಯವಿಲ್ಲ ಎಂಬ ವಿಚಾರಗಳನ್ನು ಹರಿಬಿಡುವ ಕೆಲಸಗಳು ನಡೆಯುತ್ತವೆ. ವಿಷಯ ಏನೆಂದರೆ ಸಂತೋಷ್ ರಾವನಿಗೆ ಒಂದು ಮಾನಸಿಕ ಸಮಸ್ಯೆ ಇರೋದು ನಿಜ. ಅದೇನೆಂದರೆ ಕೋಪವನ್ನಾಗಲಿ, ಭಯವನ್ನಾಗಲಿ ಅಥವಾ ಇನ್ಯಾವುದನ್ನೋ ಅಂದರೆ ಲೈಂಗಿಕ ಪ್ರಚೋದನೆಯನ್ನು ಸಹ ಆತನಿಂದ ಕಂಟ್ರೋಲ್ ಮಾಡಿಕೊಳ್ಳೋಕೆ ಸಾಧ್ಯ ಆಗ್ತಿರಲಿಲ್ಲ. ಅದಕ್ಕೆ ಸಂಬಂಧಿಸಿದಂತೆ ವಿಧಿವಿಜ್ಞಾನ ಪ್ರಯೋಗಾಲಯದ ವೈದ್ಯರು ನೀಡಿರುವ ದಾಖಲೆಗಳು ಕೂಡ ಇಲ್ಲಿವೆ. ಇದನ್ನು ಖಚಿತಪಡಿಸಿಕೊಳ್ಳೋದಕ್ಕೆ ಆತನನ್ನ ನಿಮ್ಹ್ಯಾನ್ಸ್ಗೆ ದಾಖಲು ಮಾಡಿ ಪರೀಕ್ಷೆ ನಡೆಸಲಾಗುತ್ತದೆ. ಆತನಿಗೆ ಯಾವುದೇ ಮಾನಸಿಕ ಅಸ್ವಸ್ಥತೆ ಇಲ್ಲ ಎನ್ನುವುದು ಪರೀಕ್ಷೆಯಲ್ಲಿ ದೃಢಪಡುತ್ತದೆ ಮತ್ತು ಆತನನ್ನ ಫೆಬ್ರವರಿ ಒಂದು ಎರಡು ಸಾವಿರದ ಹದಿಮೂರರಂದು ಡಿಸ್ಚಾರ್ಜ್ ಮಾಡಿ ಪುನಃ ಜೈಲಿಗೆ ಕಳಿಸಲಾಗುತ್ತದೆ. ಎರಡು ಸಾವಿರದ ಹದಿಮೂರರ ಫೆಬ್ರವರಿಯ ಬಳಿಕ ಇಷ್ಟೆಲ್ಲ ವರದಿಗಳು ಬಂದರೂ ಕೂಡ ಸಂತೋಷ್ ರಾವ್ ಮಾನಸಿಕ ಅಸ್ವಸ್ಥ ಎನ್ನುವ ಸುದ್ದಿಯನ್ನು ಕಾಡ್ಗಿಚ್ಚಿನಂತೆ ಹರಡುವ ಕಾರ್ಯ ಮುಂದುವರಿಸಲಾಗುತ್ತದೆ. ಆ ಸಂದರ್ಭದಲ್ಲಿ ಮಾನಸಿಕ ಅಸ್ವಸ್ಥ ಇಂತಹ ಕೃತ್ಯ ಎಸಗಲು ಸಾಧ್ಯವಿಲ್ಲ ಎಂದು ವಾದಗಳು ಶುರುವಾಗುತ್ತದೆ. ಅಷ್ಟೇ ಅಲ್ಲ, ಈ ಕೃತ್ಯದಲ್ಲಿ ಒಂದು ದೊಡ್ಡ ಕುಟುಂಬದ ಕೈವಾಡವಿದೆ ಎಂದು ಪರೋಕ್ಷವಾಗಿ ಧರ್ಮಾಧಿಕಾರಿಗಳ ಕುಟುಂಬದ ಮೇಲೆ ಆರೋಪಗಳು ಶುರುವಾಗುತ್ತದೆ. ಅದರಲ್ಲೂ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಈ ಆರೋಪವನ್ನು ಒತ್ತಿ ಒತ್ತಿ ಹೇಳುತ್ತಾರೆ. ಅದನ್ನೇ ಸೌಜನ್ಯಾಳ ಕುಟುಂಬಸ್ಥರು ಸಹ ಹೇಳಲಾರಂಭಿಸುತ್ತಾರೆ. ಸಂತೋಷ್ ರಾವ್ ಜೈಲಿನಲ್ಲಿದ್ದಾಗ ತನ್ನ ಸಹಚರರೊಂದಿಗೆ ತಾನು ಎಸಗಿರುವ ಕೃತ್ಯದ ಬಗ್ಗೆ ಹೇಳಿದ್ದನ್ನ ಮಾಧ್ಯಮದ ಮುಂದೆ ಬಹಿರಂಗಪಡಿಸುತ್ತಿದ್ದ ಮಹೇಶ್ ತಿಮರೋಡಿ ಏಕಾಏಕಿ ಮೂರ್ನಾಲ್ಕು ತಿಂಗಳ ಬಳಿಕ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬದ ಮೇಲೆ ಎಗರಿ ಬಿದ್ದಿದ್ದನ್ನ ನೋಡಿ ಅನೇಕರು ಆ ಸಂದರ್ಭದಲ್ಲಿ ಪ್ರಶ್ನೆಯನ್ನೂ ಮಾಡುತ್ತಾರೆ.
ಆದರೆ ಅಂಥವರನ್ನು ಸೌಜನ್ಯಾಳಿಗೆ ನ್ಯಾಯ ಕೊಡಿಸುವವರ ವಿರುದ್ಧವಾಗಿದ್ದಾರೆ ಎನ್ನುವ ಹಣೆಪಟ್ಟಿ ಕಟ್ಟಿ ಬಾಯಿ ಮುಚ್ಚಿಸಲಾಗುತ್ತದೆ. ಜನರು ಇದ್ದರೂ ಇರಬಹುದು ಎಂದು ನಂಬಲಾರಂಭಿಸುತ್ತಾರೆ. ತಿಮರೋಡಿಯ ಹೋರಾಟ ಚುರುಕುಗೊಳ್ಳುತ್ತದೆ. ಹಾಗಂತ ಚುರುಕುಗೊಳ್ಳುವ ಹೋರಾಟ ಸೌಜನ್ಯಾಳಿಗೆ ನ್ಯಾಯ ಕೊಡಿಸುವುದಾಗಿರುವುದಿಲ್ಲ. ಬದಲಿಗೆ ಧರ್ಮಾಧಿಕಾರಿ ಕುಟುಂಬದ ವಿರುದ್ಧ ಅಪಪ್ರಚಾರವೇ ಇಲ್ಲಿ ಪ್ರಮುಖವಾಗಿರುತ್ತದೆ. ಪೊಲೀಸರು ತನಿಖೆಯನ್ನ ಸರಿಯಾಗಿ ಕೈಗೊಂಡಿಲ್ಲ, ಆದ ಕಾರಣ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕು ಎಂಬ ಒತ್ತಡಗಳನ್ನು ಹೇರಲು ಶುರು ಮಾಡುತ್ತಾರೆ. ಹತ್ತು ವರ್ಷಗಳ ಬಳಿಕ, ಅಂದರೆ ಎರಡು ಸಾವಿರದ ಇಪ್ಪತ್ಮೂರು ಜುಲೈ ಹದಿನಾರು, ಸಂತೋಷ್ ರಾವ್ ಎನ್ನುವಾತನೇ ಆರೋಪಿ ಎಂದು ತನಿಖಾಧಿಕಾರಿಗಳು ಸಾಬೀತುಪಡಿಸುತ್ತಾರಾದರೂ ಆತ ಮಾನಸಿಕ ಅಸ್ವಸ್ಥ, ಸಾಕ್ಷ್ಯಾಧಾರಗಳ ಕೊರತೆ ಎನ್ನುವ ಕಾರಣಕ್ಕೆ ಸಿಬಿಐ ವಿಶೇಷ ನ್ಯಾಯಾಲಯದ ಆದೇಶದಿಂದಾಗಿ ಬಿಡುಗಡೆಯಾಗುತ್ತಾನೆ. ಈಗ ನಿಮಗೆ ಒಂದು ಪ್ರಶ್ನೆ ಮೂಡಬಹುದು, ಯಾರು ಈ ಮಹೇಶ್ ತಿಮರೋಡಿ? ಸೌಜನ್ಯ ಪ್ರಕರಣಕ್ಕೂ ಮೊದಲು ಕರ್ನಾಟಕದ ಯಾರೆಂದರೆ ಯಾರಿಗೂ ಗುರುತು ಪರಿಚಯ ಇಲ್ಲದ ಈತ ಏಕಾಏಕಿ ಈ ಮಟ್ಟಿಗೆ ಪಾಪ್ಯುಲರ್ ಆಗಿದ್ದು ಹೇಗೆ? ಅದಕ್ಕೆ ಉತ್ತರವನ್ನ ಮುಂದೆ ಹೇಳ್ತೇವೆ. ಹಾಗಿದ್ದರೆ ನಿಜವಾದ ಆರೋಪಿ ಯಾರು? ಕಳೆದ ಒಂದು ವರ್ಷದಿಂದ ನಡೆಯುತ್ತಿರುವ ಹೋರಾಟವನ್ನು ಗಮನಿಸಿರುವ ನಿಮ್ಮ ತಲೆಗೆ ಹೊಳೆಯುವುದು ಸೌಜನ್ಯ ಕೊಲೆಯಲ್ಲಿ ಹೆಗ್ಗಡೆ ಕುಟುಂಬದ ಪಾತ್ರದ ಬಗ್ಗೆ. ಬಂಧನಕ್ಕೊಳಗಾಗಿ ಬಿಡುಗಡೆಯಾದ ಸಂತೋಷ್ ರಾವ್ ಆರೋಪಿ ಅಲ್ಲ ಅಂದಾದರೆ ಆರೋಪಿ ಯಾರು ಎಂಬ ಪ್ರಶ್ನೆಯೂ ನಿಮ್ಮಲ್ಲಿ ಮೂಡುತ್ತದೆ. ನಿಜ, ಹೆಗ್ಗಡೆಯವರ ತಮ್ಮ ಹರ್ಷೇಂದ್ರರ ಮಕ್ಕಳ ಬಗ್ಗೆ ಆರೋಪಿಸುವ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಎರಡು ಸಾವಿರದ ಹನ್ನೆರಡರಲ್ಲಿ ಸಂತೋಷ್ ರಾವ್ ಆರೋಪಿ ಎಂದು ಸಾರಿ ಸಾರಿ ಮಾಧ್ಯಮಗಳ ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ದ.
ಒಬ್ಬ ನಿರಪರಾಧಿ ಆರೋಪಿ ನಿರಪರಾಧಿ ಹೊರಗೆ ಬಂದ. ಯಾಕಂತ ಹೇಳಿದ್ರೆ ಆರೋಪಿ ಅಂತ ಹೇಳುವುದೇ ಇಲ್ಲ ಅವನನ್ನ, ಹುಡುಗನನ್ನು ನಾವು. ಯಾಕಂತ ಹೇಳಿದ್ರೆ ಅವನ ಆರೋಪಿಯೇ ಅಲ್ಲ.
ಇದೇ ಸಂತೋಷ್ ಕುಮಾರ್ ಹೇಳಿದ್ದಾನೆ. ಯಾರ ಹತ್ರ ಹೇಳಿದಾನಂದ್ರೆ ಪತ್ರಿಕೆಯ ಮುಖಂಡರ ಹತ್ರ, ಜೈಲಿನ ಒಳಗಡೆ ಬಂದಿಯಲ್ಲಿರುವಂತಹ ಕೈದಿಗಳ ಹತ್ರ, ಅವನನ್ನು ಜೈಲಿಗೆ ತರುವ ಸಂದರ್ಭದಲ್ಲಿ ಕೆಲವು ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಹೇಳಿದ್ದಾನೆ. ಹೇಗಂತ ಹೇಳಿದ್ರೆ, ನಾಲ್ಕು ಮಂದಿ ನಾವು ಅಲ್ಲಿ ಮಾಡಿದ್ದಲ್ಲ, ನಾವು ಹೊರಗಡೆ ಮಾಡಿದ್ದು.
ಇದ್ರಲ್ಲಿ ಅವನು ಇದ್ದಾನೆ, ಸಂತೋಷ್ ಕುಮಾರ್ ಇದ್ದಾನೆ.
ಇದ್ದಾನೆ ಅವನು, ಅವನು ಇದ್ದಾನೆ.
ಘಟನೆ ನಡೆದ ಮೂರ್ನಾಲ್ಕು ತಿಂಗಳ ಬಳಿಕ ಪ್ರಕರಣದಲ್ಲಿ ತಿಮರೋಡಿ ಸಕ್ರಿಯವಾಗಿ ಪಾಲ್ಗೊಂಡು ಧರ್ಮಸ್ಥಳದ ಬಗ್ಗೆ ಹಾಗೂ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅಪಪ್ರಚಾರ ಮಾಡಲಾರಂಭಿಸುತ್ತಾನೆ. ಅದೇ ಸಂದರ್ಭದಲ್ಲಿ ಸಂತೋಷ್ ರಾವ್ ಮಾನಸಿಕ ಅಸ್ವಸ್ಥ, ಆತನಿಗೆ ಲೈಂಗಿಕ ಕ್ರಿಯೆ ಮಾಡಲು ಸಾಧ್ಯವೇ ಇಲ್ಲವ ಎನ್ನುವ ಸುಳ್ಳನ್ನು ಸೌಜನ್ಯ ಕುಟುಂಬದ ತಲೆಯಲ್ಲಿ ತುಂಬುವ ಕೆಲಸ ನಿರಂತರವಾಗಿ ಸಾಗುತ್ತದೆ. ಸೌಜನ್ಯ ತಾಯಿ ಕುಸುಮಾವತಿ ಅವರು ಹೇಳಿರುವ ಈ ಮಾತನ್ನು ಒಮ್ಮೆ ಕೇಳಿ.
ಟಿವಿ ನೈನ್ ಅಲ್ಲಿ ನಾವು ಹದಿಮೂರಕ್ಕೆ ಹದಿಮೂರನೇ ಇಸವಿ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಹೋಗಿದ್ದೇವೆ, ಒಂದು ವರ್ಷ ಬಿಟ್ಟು.
ಎರಡ್ ಸಾವಿರದ ಒಂದು ವರ್ಷ ಬಿಟ್ಟು ಒಂದು ವರ್ಷ ನಂತರ.
ಹೌದು. ಆಗ ಅಲ್ಲಿಗೆ ನಾವು ಹೋಗಿ ನಾನು ಹೀಗೆ ಟಿವಿ ನೈನ್ ಮುಂದೆ ಕೂತಿದ್ದೇನೆ. ನನಗೆ ಆ ದೇವರೇ ನನ್ನ ಆ ನಾಲ್ಕು ಜನ ಹೆಸರನ್ನು ನನಗೆ ಕೊಟ್ಟಿದ್ದಾರೆ ಹೊರತು ನನಗೆ ಅವರ ಹೆಸರು ಅದರ ಮುಂಚೆ ಗೊತ್ತೇ ಇಲ್ಲ, ಅವ್ರ ಪರಿಚಯನೂ ಕೂಡ ಇರ್ಲಿಲ್ಲ. ಟಿವಿ ನಲ್ಲಿ ಹೀಗೆ ಕೂತುವಾಗ ತನ್ನಷ್ಟಿಗೆ ನನಗೆ ಆ ನೆನಪಿಗೆ ಬಂದ ಹೆಸರುಗಳನ್ನು ನಾನು ಕೊಟ್ಟಿದ್ದೇನೆ, ಇಂಥವರು ಇದರಲ್ಲಿ ಇದ್ದಾರೆ. ಟಿವಿ ನಲ್ಲಿ ಹೀಗೆ ಕೂತುವಾಗ ತನ್ನಷ್ಟಿಗೆ ನನಗೆ ಆ ನೆನಪಿಗೆ ಬಂದ ಹೆಸರುಗಳನ್ನು ನಾನು ಕೊಟ್ಟಿದ್ದೇನೆ, ಇಂಥವರು ಇದರಲ್ಲಿ ಇದ್ದಾರೆ, ಅವರನ್ನು ತನಿಖೆ ಮಾಡಿ, ಅವರೇ ನನ್ನ ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು ಆ ಮಾತನ್ನು ನಾನು ಅವತ್ತು ಟಿವಿ ನಾನು ಯಾವತ್ತಿನಿಂದ ಹೇಳ್ತಾ ಇದ್ದೇನೆ.
ಖಾಸಗಿ ಸುದ್ದಿವಾಹಿನಿಯ ಸಂದರ್ಶನಕ್ಕೆ ಹೋಗುವ ಮುನ್ನ ತಮಗೆ ಅವರ ಹೆಸರೇ ಗೊತ್ತಿರಲಿಲ್ಲ ಎಂದು ಹೇಳುತ್ತಿರುವ ಕುಸುಮಾವತಿ ಅವರ ಕಿವಿಯಲ್ಲಿ ನಿಶ್ಚಲ್ ಜೈನ್, ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಕೆಲ್ಲ ಅವರ ಹೆಸರನ್ನು ಪಿಸುಗುಟ್ಟಿದ್ದು ಯಾರು ಎನ್ನುವುದು ಇಂದಿಗೂ ಯಕ್ಷಪ್ರಶ್ನೆಯಾಗಿದೆ. ತಾವು ಮಾಡದ ತಪ್ಪಿಗೆ ಸಮಾಜದಲ್ಲಿ ಅಪರಾಧಿಗಳಂತೆ ಬಿಂಬಿತವಾಗುತ್ತಿರುವ ಇವರ ಮಾತುಗಳನ್ನು ಕೇಳಿ.
ಎಲ್ಲ ಕಡೆ ಸಹ ನಮಗೆ ಮುಜುಗರ ಆಗ್ತದೆ ಹೋದಲ್ಲಿ.
ಇಷ್ಟ ಬಂತು ನಿಮಗೆ?
ಆಮೇಲೆ ಅದೇ ನಮ್ಮನ್ನು ಎಲ್ಲಿ ಸಹ ತಲೆ ಎತ್ತದಾಗೆ ತಿರ್ಗದಾಗೆ ಮಾಡ್ತಾ ಇದ್ದಾರೆ.
ಹ್ಮ್
ಯಾರಿಗೆ ಅಮಾಯಕರಿಗೆ ಈ ರೀತಿ ತೊಂದರೆ ಮಾಡಬಾರ್ದು, ಅವರ ಮಗಳಿಗೆ ನ್ಯಾಯ ಸಿಗಬೇಕು.
ಹ್ಮ್ ಹ್ಮ್
ಹಾಗೆ ಅಂತ ನ್ಯಾಯ ಸಿಗಬೇಕು ಅಂತ ಇನ್ನೊಬ್ಬರ ಜೀವನದಲ್ಲಿ ಅವರು ಆಡಬಾರ್ದು. ಫಸ್ಟಿಗೆ ನಮ್ಮ ಮೇಲೆ ಅನುಮಾನ ಬರೋದು ಎಲ್ರಿಗೂ ಒಂದು ನೊಂದ ಮನಸ್ಸಿನಲ್ಲಿ ಇರ್ತದೆ.
ಹ್ಮ್
ಆದರೆ ನಮ್ಮದು ತನಿಖೆ ಆದ್ಮೇಲೆ ಸಹ ಅವರು ಒಪ್ಪುವ ಮನಸ್ಥಿತಿ ಇಲ್ಲ ಆದರೆ ಅವರ ಉದ್ದೇಶ ಎಂತ ಅಂತ ಎಲ್ರಿಗೆ ಸಹ ಗೊತ್ತಾಗಬೇಕಲ್ಲ.
ಹ್ಮ್ ಹ್ಮ್
ಆ ಉದ್ದೇಶಕ್ಕಾಗಿ ಖಾಲಿ ಅವರು ಸಹ ಹೇಳ್ತಾರೆ ಅಲ್ಲ, ಈಗ ಒಂದು ಹುಡುಗಿಗೆ ನ್ಯಾಯ ಸಿಗಬೇಕು ಅಂತ. ಆ ಹುಡುಗಿಯ ನಿಜವಾದ ಕಾಳಜಿ ಇದ್ರೆ ಅವರು ಸಹ ತನಿಖೆಗೆ ಒಳಪಡಬೇಕು. ಅವ್ರ ಹತ್ರ ಏನು ಇದಿಲ್ಲಲ್ಲ, ಕಪಟ ಇಲ್ಲಲ್ಲ.
ಓಕೆ ಹ್ಮ್ ಓಕೆ.
ಈ ಪ್ರಕರಣಕ್ಕೆ ಹೊಸ ತಿರುವು ಸಿಗುತ್ತಾ ಹೋದಂತೆ ಮಹೇಶ್ ತಿಮರೋಡಿಗೆ ಯಾವ ಖಾತೆಯಿಂದ ಹಣ ಹೋಗಿದೆಯೋ ಅದೇ ಖಾತೆಯಿಂದ ಸೌಜನ್ಯ ಕುಟುಂಬಕ್ಕೂ ಹಣ ಹೋಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಪುಟ್ಟ ಗುಡಿಸಲಿನಲ್ಲಿ ವಾಸವಿದ್ದ ಸೌಜನ್ಯ ಕುಟುಂಬವೀಗ ಮೂರಂತಸ್ತಿನ ಮನೆಯಲ್ಲಿ ಜೀವಿಸುತ್ತಿದ್ದಾರೆ. ಸೌಜನ್ಯಾಳಿಗೆ ನ್ಯಾಯ ಕೊಡಿಸಿಯೇ ತೀರುತ್ತೇನೆ ಎಂದು ಹೇಳಿಕೊಳ್ಳುತ್ತಿರುವ ತಿಮರೋಡಿ ಕೋಟ್ಯಾಧಿಪತಿಯಾಗಿದ್ದು ಹೇಗೆ ಎಂಬ ಪ್ರಶ್ನೆಗೆ ಬಹುಶಃ ನಿಮಗೇ ಉತ್ತರ ಸಿಗಬಹುದು. ಸಂತೋಷ್ ರಾವ್ ಕೊಲೆ ಮಾಡಿಲ್ಲ ಅಂತಾದರೆ ಮಾಡಿದ್ದಾದರೂ ಯಾರು ಎನ್ನುವ ಪ್ರಶ್ನೆ ಸೌಜನ್ಯ ಕುಟುಂಬದವರನ್ನು ಕಾಡಲು ಆರಂಭಿಸುತ್ತದೆ. ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಹತ್ತಕ್ಕೆ ಪ್ರಕರಣ ದಾಖಲಾದರೆ ಎರಡು ಸಾವಿರದ ಹದಿಮೂರರ ಆರಂಭದವರೆಗೂ ಎಲ್ಲಿಯೂ ಯಾರ ಬಗ್ಗೆಯೂ ಅನುಮಾನಗಳಿರುವುದೇ ಇಲ್ಲ. ಅಲ್ಲಿಯವರೆಗೂ ಸಂತೋಷ್ ರಾವ್ ಆರೋಪಿಯಾಗಿರುತ್ತಾನೆ. ಆದರೆ ತದನಂತರ ನಡೆದ ಬೆಳವಣಿಗೆಯಲ್ಲಿ ಸೌಜನ್ಯ ಪರವಾಗಿ ಹೋರಾಟ ನಡೆಸುತ್ತಿರುವವರು ಸೃಷ್ಟಿಸಿದ ಕತೆಗಳನ್ನು ನಂಬಿದ ಸೌಜನ್ಯಾಳ ತಂದೆ ಚಂದಪ್ಪಗೌಡ ಅವರ ದೂರಿನ ಮೇರೆಗೆ ಧೀರಜ್ ಕೆಲ್ಲ, ಉದಯ್ ಜೈನ್ ಮತ್ತು ಮಲ್ಲಿಕ್ ಜೈನ್ರಿಗೆ ಎರಡು ಸಾವಿರದ ಹದಿನಾರರಲ್ಲಿ ಕೋರ್ಟ್ ಸಮನ್ಸ್ ಜಾರಿಗೊಳಿಸುತ್ತದೆ. ಅಷ್ಟಕ್ಕೂ ಧೀರಜ್ ಕೆಲ್ಲ ಧರ್ಮಸ್ಥಳದಲ್ಲಿ ಅಂಗಡಿ ಇಟ್ಟುಕೊಂಡಿದ್ದು, ಉದಯ್ ಜೈನ್ ಒಬ್ಬ ಆಟೋ ಚಾಲಕ.
ಮಲ್ಲಿಕ್ ಜೈನ್ ಧರ್ಮಸ್ಥಳ ಸಂಸ್ಥೆಯ ಒಬ್ಬ ಉದ್ಯೋಗಿಯಾಗಿದ್ದಾರೆ. ಪ್ರಕರಣದಲ್ಲಿ ನಿಶ್ಚಲ್ ಜೈನ್ ಪಾತ್ರವಿದೆಯಾ? ನಿಶ್ಚಲ್ ಜೈನ್ ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ಸೋದರನ ಮಗ. ಸೌಜನ್ಯ ಅವರ ಕುಟುಂಬ ಮತ್ತು ಹೋರಾಟಗಾರರು ನಿಶ್ಚಲ್ ಜೈನ್ ಮತ್ತು ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಕೆಲ್ಲ ಅವರ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದರು. ಆದರೆ ಹಿಂದೆಯೇ ಹೇಳಿದಂತೆ ಸೌಜನ್ಯಳ ತಂದೆ ಚಂದಪ್ಪ ಗೌಡರ ದೂರಿನ ಮೇರೆಗೆ ಉದಯ್ ಜೈನ್, ಮಲ್ಲಿಕ್ ಜೈನ್ ಹಾಗೂ ಧೀರಜ್ ಕೆಲ್ಲಾಗೆ ನೋಟಿಸ್ ಜಾರಿಗೊಳಿಸಿ ಸಿಬಿಐ ತನಿಖೆಗೆ ಒಳಪಡಿಸುತ್ತದೆ. ಆದರೆ ಈ ಮೂವರ ವಿರುದ್ಧವೂ ಯಾವುದೇ ಸಾಕ್ಷ್ಯಾಧಾರ ದೊರಕಲಿಲ್ಲ. ಅಷ್ಟಕ್ಕೂ ಈ ಪ್ರಕರಣದಲ್ಲಿ ನಿಶ್ಚಲ್ ಜೈನ್ ಪಾತ್ರವೇ ಇಲ್ಲ. ಸೌಜನ್ಯಳ ತಂದೆ ಕೂಡ ಕೋರ್ಟ್ಗೆ ನಿಶ್ಚಲ್ ಜೈನ್ ಹೆಸರು ಹೇಳೋದೂ ಇಲ್ಲ. ಅಷ್ಟಕ್ಕೂ ಸೌಜನ್ಯಳ ಘಟನೆ ನಡೆದ ಸಂದರ್ಭದಲ್ಲಿ ನಿಶ್ಚಲ್ ಜೈನ್ ಅವರು ನ್ಯೂಯಾರ್ಕ್ನಲ್ಲಿದ್ದರು. ಇದಕ್ಕೆ ಸಾಕಷ್ಟು ಪುರಾವೆಗಳೂ ಇವೆ. ಸೌಜನ್ಯ ಪ್ರಕರಣ ನಡೆದದ್ದು ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತು. ನಿಶ್ಚಲ್ ಜೈನ್ ಅವರಿಗೆ ಅಮೆರಿಕಾದ ನ್ಯೂಯಾರ್ಕ್ ಪಾಲಿಟೆಕ್ನಿಕ್ ಇನ್ಸ್ಟಿಟ್ಯೂಟ್ನಲ್ಲಿ ಅಧ್ಯಯನಕ್ಕಾಗಿ ಎರಡು ಸಾವಿರದ ಹನ್ನೆರಡು ಜುಲೈ ಮೂವತ್ತೊಂದಕ್ಕೆ ವೀಸಾ ಮಂಜೂರಾಗುತ್ತದೆ. ಮಂಜೂರಾದ ಕೆಲವೇ ದಿನಗಳಲ್ಲಿ ಅವರು ನ್ಯೂಯಾರ್ಕ್ಗೆ ತೆರಳಿ ಅಧ್ಯಯನ ನಿರತರಾಗುತ್ತಾರೆ. ಇದಕ್ಕೆ ಸಂಬಂಧಿಸಿದ ವೀಸಾವನ್ನು ಸಲ್ಲಿಸಲಾಗಿದೆ. ಆದರೆ ಈ ವೀಸಾವನ್ನು ನಕಲು ಎನ್ನುವ ಕೆಲ ಹೋರಾಟಗಾರರಿಗೆ ಏನನ್ನೋಣ? ಅಮೆರಿಕ ಕೂಡ ವೀರೇಂದ್ರ ಹೆಗ್ಗಡೆಯವರ ಮಾತು ಕೇಳುತ್ತದೆ ಎನ್ನೋಣವೇ? ನಿಶ್ಚಲ್ ಅವರ ಬ್ಯಾಂಕ್ ಖಾತೆಗಳನ್ನು ತಡಕಾಡಿದರೆ ಅದರಲ್ಲಿ ಅಮೆರಿಕಾದಲ್ಲಿ ಟ್ರಾನ್ಸಾಕ್ಷನ್ ಆಗಿರುವ ಮಾಹಿತಿಗಳೂ ಇವೆ. ಹಾಗಿದ್ದರೆ ನಿಶ್ಚಲ್ ಧರ್ಮಸ್ಥಳದಲ್ಲೇ ಇದ್ದು ಅಮೆರಿಕಕ್ಕೆ ಹಾರಿ ಹೋಗಿ ಬ್ಯಾಂಕ್ ಅಕೌಂಟ್ನಿಂದ ಹಣ ವಿಡ್ರಾ ಮಾಡಿ ಬಂದರೆ? ತಿಮರೋಡಿ ಅಂತ ಹೋರಾಟಗಾರರ ಪ್ರಕಾರ ಇದು ಕೂಡ ಹೌದು. ಒಂದ್ ಕಡೆ ನಿಶ್ಚಲ್ ಜೈನ್ ಅವತ್ತು ದೇಶದಲ್ಲೇ ಇಲ್ಲ, ಇನ್ನೊಂದು ಕಡೆ ಸೌಜನ್ಯಳ ತಂದೆ ದೂರುವಾಗ ನಿಶ್ಚಲ್ ಹೆಸರನ್ನು ಹೇಳುವುದಿಲ್ಲ. ಹಾಗಿದ್ದರೆ ತಿಮರೋಡಿ ಮತ್ತು ಸಂಗಡಿಗರಿಗೆ ಧರ್ಮಸ್ಥಳ ಧರ್ಮಾಧಿಕಾರಿಗಳ ಮೇಲೆ ಮತ್ತೇನು ಅನುಮಾನ? ನಿಶ್ಚಲ್ ಜೈನ್ ಹೆಸರೇ ಅಂದು ಇಲ್ಲ ಅಂದ ಮೇಲೆ ಮತ್ತೆ ಮತ್ತೆ ತಿಮರೋಡಿ ಅವರ ಕುಟುಂಬವನ್ನು ಎಳೆದು ತರುವುದಾದರೂ ಯಾಕೆ? ಮುಂದೆ ನೋಡೋಣ. ಹಾಗಿದ್ರೆ ಧರ್ಮಸ್ಥಳವೇ ಟಾರ್ಗೆಟ್ ಯಾಕೆ? ಶ್ರೀ ಕ್ಷೇತ್ರ ಧರ್ಮಸ್ಥಳ ಕೇವಲ ಒಂದು ದೇವಸ್ಥಾನವಲ್ಲ, ಅದು ಕೋಮು ಸೌಹಾರ್ದದ ನೆಲೆ. ಜೈನ ಸಮುದಾಯದ ಹೆಗ್ಗಡೆ ಕುಟುಂಬ ಈ ದೇವಸ್ಥಾನಕ್ಕೆ ಧರ್ಮಾಧಿಕಾರಿಗಳಾಗಿ ನೇಮ ನಡೆದುಕೊಳ್ಳುತ್ತಿದ್ದರೆ, ಹಿಂದೂ, ಮುಸ್ಲಿಂ, ಕ್ರೈಸ್ತರೆನ್ನದೇ ಎಲ್ಲ ಧರ್ಮದವರು ಭೇಟಿ ನೀಡುವ ಏಕೈಕ ಧಾರ್ಮಿಕ ಸ್ಥಳವೆಂದರೆ ಅದು ಧರ್ಮಸ್ಥಳ. ಕರ್ನಾಟಕದ ಮಟ್ಟಿಗೆ ಅತಿ ಹೆಚ್ಚು ಭಕ್ತರು ಭೇಟಿ ನೀಡುವ ದೇವಸ್ಥಾನ ಯಾವುದಾದರೂ ಇದ್ದರೆ, ಅದರಲ್ಲೂ ಖಾಸಗಿ ಟ್ರಸ್ಟ್ ನಡೆಸುತ್ತಿದ್ದರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನ. ಹೀಗಾಗಿ ಎಡಪಂಥೀಯರ ಕಣ್ಣು, ಇತರ ಧರ್ಮದವರ ಕಣ್ಣು ಅನೇಕ ದಶಕಗಳಿಂದ ಈ ದೇವಸ್ಥಾನದ ಮೇಲಿದೆ.
ಅನೇಕರು ಈ ದೇವಸ್ಥಾನವನ್ನು ಮುಜರಾಯಿಗೆ ವಹಿಸಬೇಕೆಂದು ಆಗ್ರಹಿಸಿದ್ದರೆ, ಇನ್ನೂ ಕೆಲವರು ಧರ್ಮಸ್ಥಳದ ಸುತ್ತಮುತ್ತ ಅನ್ಯಧರ್ಮೀಯರ ಚರ್ಚು ಮಸೀದಿಗಳನ್ನು ನಿರ್ಮಿಸಿ ಆದಾಯ ಮಾಡಿಕೊಳ್ಳಬೇಕೆಂಬ ಹುನ್ನಾರವನ್ನು ನಡೆಸಿದ್ದರು. ಆದರೆ ಅದೆಷ್ಟೋ ಕೋಟಿ ಜನರ ಧಾರ್ಮಿಕ ನಂಬಿಕೆಯಾದ ಧರ್ಮಸ್ಥಳದ ಇತಿಹಾಸ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳಬೇಕೆಂಬ ಒಂದೇ ಒಂದು ದೃಷ್ಟಿಯಿಂದ ಏನೇ ಕಷ್ಟ ಬಂದರೂ ಅದನ್ನು ಸಹಿಸಿಕೊಂಡು ಧರ್ಮದೇವತೆಗಳನ್ನು ನೋಡಿಕೊಂಡು ಬರುತ್ತಿರುವುದು ಹೆಗ್ಗಡೆ ಕುಟುಂಬ. ಕೇವಲ ಇಷ್ಟೇ ಅಲ್ಲ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ಸ್ವಸಹಾಯ ಸಂಘಗಳನ್ನು ಸ್ಥಾಪಿಸಿ ಹಳ್ಳಿ ಹಳ್ಳಿಗಳಲ್ಲಿ ಆರ್ಥಿಕ ಸದೃಢತೆಯ ಕನಸನ್ನು ಸಾಕಾರಗೊಳಿಸಿ ಕ್ರಾಂತಿ ಮಾಡಿದ್ದು ಇದೇ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ. ಬಂದ ಲಾಭಾಂಶದಲ್ಲಿ ಅನೇಕ ಹಳ್ಳಿಗಳಿಗೆ ಮೂಲಸೌಕರ್ಯ, ಉದ್ಯಮ ಸ್ಥಾಪನೆಗೆ ನೆರವು, ತರಬೇತಿ ಕಾರ್ಯಕ್ರಮಗಳು, ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿ ಸಮಾಜ ಸೇವೆಗೆ ಹೊಸ ಭಾಷ್ಯ ಬರೆದಿದ್ದು ಇದೇ ಧರ್ಮಸ್ಥಳ ಸಂಸ್ಥೆ. ಬಡ್ಡಿ ದಂಧೆಯ ಮೂಲಕ ಜನರ ರಕ್ತ ಹೀರುತ್ತಿದ್ದ ಫೈನಾನ್ಸ್ ಕಂಪನಿಗಳಿಗೆ ಕಡಿವಾಣ ಹಾಕಿದ್ದು ಇದೇ ಸಂಸ್ಥೆ. ಇದೇ ಕಾರಣಕ್ಕೆ ಫೈನಾನ್ಸ್ ಮಾಲೀಕರ ಕೆಂಗಣ್ಣಿಗೆ ಗುರಿಯಾಗಿ ಇಷ್ಟೆಲ್ಲ ಅಪಪ್ರಚಾರವನ್ನ ಎದುರಿಸುವಂತಾಯಿತು ಧರ್ಮಸ್ಥಳ. ಮಹೇಶ್ ತಿಮರೋಡಿ ಯಾರು, ಆತನ ಹಿನ್ನೆಲೆ ಏನು ಅಂತ ನೋಡೋದಾದರೆ, ಸೌಜನ್ಯ ಪ್ರಕರಣದಲ್ಲಿ ಮಹೇಶ್ ತಿಮರೋಡಿ ಎನ್ನುವಾತನ ಹೆಸರು ಬಹುದೊಡ್ಡ ಹಿಂದೂ ಹೋರಾಟಗಾರನಂತೆ ಕೇಳಿಬರುತ್ತದೆ. ಆದರೆ ಈ ಹೋರಾಟದಲ್ಲಿ ಸೌಜನ್ಯಾಳಿಗೆ ನ್ಯಾಯ ದೊರಕಿಸಿಕೊಡುವುದಕ್ಕಿಂತ ಹೆಚ್ಚಾಗಿ ಧರ್ಮಸ್ಥಳ ಕ್ಷೇತ್ರ ಮತ್ತು ಪೂಜ್ಯ ಖಾವಂದರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆಯೇ ಇವರ ಬಾಯಲ್ಲಿ ಹೆಚ್ಚಾಗಿ ಕೇಳಿಬರುತ್ತದೆ. ಎರಡು ಸಾವಿರದ ಎಂಟರಲ್ಲಿ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಿಂದ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದ ಈತ ಪಡೆದುಕೊಂಡಿದ್ದು ಏಳು ಸಾವಿರದ ಮುನ್ನೂರು ಮತಗಳು. ಈತನ ವಿರುದ್ಧ ಕ್ರಿಮಿನಲ್ ಬೆದರಿಕೆಗೆ ಸಂಬಂಧಿಸಿದ ಐಪಿಸಿ ಸೆಕ್ಷನ್ ಐನೂರ ಆರು, ಕಾನೂನು ಬಾಹಿರ ಸಭೆಯ ಸದಸ್ಯರಾಗಿರುವ ಆರೋಪದಲ್ಲಿ ಐಪಿಸಿ ಸೆಕ್ಷನ್ ನೂರ ನಲವತ್ಮೂರು, ಗಲಭೆಗೆ ಸಂಬಂಧಿಸಿದ ಐಪಿಸಿ ಸೆಕ್ಷನ್ ನೂರ ನಲವತ್ತೇಳು, ಮಾರಕ ಆಯುಧಗಳನ್ನು ಹೊಂದಿ ಗಲಭೆಗೆ ಸಂಬಂಧಿಸಿದ ಐಪಿಸಿ ಸೆಕ್ಷನ್ ನೂರ ನಲವತ್ತೆಂಟು, ಗಲಭೆ ಉಂಟು ಮಾಡುವ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಪ್ರಚೋದನೆ ನೀಡಿ ಗಲಭೆ ಮಾಡಿದ ಬಗ್ಗೆ ಐಪಿಸಿ ಸೆಕ್ಷನ್ ನೂರ ಐವತ್ಮೂರು, ತಪ್ಪು ಸಂಯಮಕ್ಕೆ ಸಂಬಂಧಿಸಿದಂತೆ ಐಪಿಸಿ ಸೆಕ್ಷನ್ ಮುನ್ನೂರ ನಲವತ್ತೊಂದು, ಗಂಭೀರ ಪ್ರಚೋದನೆಯ ಹೊರತಾಗಿ ಹಲ್ಲೆ ಅಥವಾ ಕ್ರಿಮಿನಲ್ ಬಲವಂತಕ್ಕೆ ಸಂಬಂಧಿಸಿದಂತೆ ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ತೆರಡು, ಸಾಮಾನ್ಯ ವಸ್ತುವಿನ ವಿಚಾರಣೆಯಲ್ಲಿ ಮಾಡಿದ ಅಪರಾಧಕ್ಕೆ ತಪ್ಪಿತಸ್ಥರಾಗಿರುವ ಪ್ರತಿಯೊಬ್ಬ ಕಾನೂನು ಬಾಹಿರ ಸಭೆಯ ಸದಸ್ಯರಿಗೆ ಸಂಬಂಧಿಸಿದ ಆರೋಪದಲ್ಲಿ ಐಪಿಸಿ ಸೆಕ್ಷನ್ ನೂರ ನಲವತ್ತೊಂಬತ್ತು ಸೇರಿದಂತೆ ಇನ್ನು ಅನೇಕ ಪ್ರಕರಣಗಳು ಈತನ ಮೇಲಿದೆ. ಹಾಗಂತ ಇದ್ಯಾವುದು ನಾಡ ಸೇವೆಗಾಗಿ, ಹಿಂದೂ ಪರ ಹೋರಾಟಕ್ಕಾಗಿ ಹಾಕಿಸಿಕೊಂಡವುಗಳಲ್ಲ. ಬಹುತೇಕ ಪ್ರಕರಣಗಳು ಸ್ಥಳೀಯರೊಟ್ಟಿಗೆ ಅತಿಕ್ರಮಣಕ್ಕೆ ಸಂಬಂಧಿಸಿದಂತೆ ಹಾಕಿಸಿಕೊಂಡ ಕೇಸುಗಳು. ಇದೇ ಕಾರಣಕ್ಕೆ ಶೆಟ್ಟಿಯ ಬಗ್ಗೆ ಸ್ಥಳೀಯ ಬಹುತೇಕರು ತಲೆಕೆಡಿಸಿಕೊಳ್ಳುವುದೇ ಇಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಪ್ರೌಢಶಾಲೆಯಲ್ಲಿ ಎಂಟನೇ ತರಗತಿ ಓದಿರುವ ಈತ ಈಗ ಮಾಡುತ್ತಿರುವುದು ಇದೇ ಶ್ರೀ ಕ್ಷೇತ್ರದ ವಿರುದ್ಧ ಅನಾಧಾರ ಆರೋಪಗಳನ್ನೇ. ಸೌಜನ್ಯ ಹೆಸರಲ್ಲಿ ಬ್ಯಾಂಕ್ ಖಾತೆಗಳನ್ನು ವಾಟ್ಸ್ಆಪ್ನಲ್ಲಿ ಶೇರ್ ಮಾಡಿ ಹಣ ಹಾಕಿಸಿಕೊಂಡ ಹೃದಯವಿಲ್ಲದ ಮನುಷ್ಯ ಈತ.
ಧರ್ಮಸ್ಥಳ ಮಂಜುನಾಥ ಈತನನ್ನು ನೋಡಿಕೊಳ್ಳುತ್ತಾನೆ ಬಿಡಿ. ಇನ್ನು ಈ ಪ್ರಕರಣದಲ್ಲಿ ಮುಂಚೂಣಿಗೆ ಬರುವ ಮತ್ತೊಬ್ಬ ಹೋರಾಟಗಾರ girish mattanna. ತಾನೊಬ್ಬ ಪಿಎಸ್ಐ ಆಗಿದ್ದೆ, ಭ್ರಷ್ಟಾಚಾರ ಸಹಿಸಲಾಗದೆ ಕೆಲಸವನ್ನೇ ಬಿಟ್ಟೆ ಎಂದು ಅಲ್ಲಲ್ಲಿ ಹೇಳಿಕೊಂಡಿರುವ ಈತನ ಅಸಲಿ ಕತೆ ಬೇರೇನೇ ಇದೆ. ಈತನಿಗೆ ಸಿಕ್ಕ ಸಿಕ್ಕಲ್ಲೆಲ್ಲ ಹೀರೋ ಆಗಬೇಕೆಂಬ ಹುಚ್ಚು ತುಸು ಜಾಸ್ತಿಯೇ. ಅದಕ್ಕಾಗಿಯೇ ಈತ ಪಿಎಸ್ಐ ಆಗಿದ್ದ ಸಂದರ್ಭದಲ್ಲಿ ವಿಧಾನಸೌಧದ ಶಾಸಕರ ಭವನದಲ್ಲಿ ಸ್ಫೋಟಕವನ್ನಿಟ್ಟಿದ್ದ. ನ್ಯಾಯಾಂಗದ ಮೇಲೆ ನಂಬಿಕೆ ಇಲ್ಲದ ಈತ ಪೊಲೀಸ್ ಹುದ್ದೆಯಲ್ಲಿದ್ದು ನಕ್ಸಲರಂತೆ ಭಯೋತ್ಪಾದಕರಂತೆ ಸ್ಫೋಟಕವನ್ನಿಟ್ಟಿದ್ದನ್ನ ಹೇಗೆ ತಾನೇ ಒಪ್ಪಿಕೊಳ್ಳಲು ಸಾಧ್ಯ? ಸರ್ಕಾರ ಈತನನ್ನ ಪ್ರಕರಣದಲ್ಲಿ ಬಂಧಿಸಿ ಪೊಲೀಸ್ ಹುದ್ದೆಯಿಂದ ಅಮಾನತುಗೊಳಿಸಿತ್ತು. ತದನಂತರದಿಂದ ಭ್ರಷ್ಟರು ಎನ್ನುತ್ತಿದ್ದ ರಾಜಕಾರಣಿಗಳದ್ದೇ ಚೇಲನಾಗಿ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದಿಂದ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿ ಸೋಲಿನ ರುಚಿ ಕಾಣುತ್ತಾನೆ ಈತ. ಕೊನೆಗೆ ಧಾರಾವಾಹಿ, ಸಿನಿಮಾಗಳಲ್ಲಿ ನಟಿಸಿ ತನ್ನೊಳಗಿನ ಹೀರೋಯಿಸಂ ಕ್ಯಾಮೆರಾ ಮುಂದೆ ತೋರಿಸಿ ತೃಪ್ತಿಪಟ್ಟುಕೊಳ್ಳುತ್ತಿದ್ದ ಈತನಿಗೆ ಇನ್ನೂ ಏನೋ ಬೇಕಾಗಿತ್ತು. ಆಗ ಈತನ ಕಣ್ಣಿಗೆ ಬಿದ್ದದ್ದು ಸೌಜನ್ಯ ಪ್ರಕರಣ. ಪ್ರಕರಣದಲ್ಲಿ ಎಂಟ್ರಿಯಾದರೆ ಆರಾಮಾಗಿ ಹೀರೋ ಆಗಬಹುದು ಎಂದುಕೊಂಡು ಸೌಜನ್ಯಳ ಬಗ್ಗೆ ಕಿಂಚಿತ್ತೂ ಕರುಣೆ ಇಲ್ಲದೆ ನೇರವಾಗಿ ಧರ್ಮಸ್ಥಳದ ಅಪಪ್ರಚಾರ ಒಂದೇ ಗುರಿಯಾಗಿಸಿಕೊಂಡು ಈ ತಂಡ ಫೀಲ್ಡಿಗೆ ಇಳಿಯುತ್ತದೆ. ಇವರೆಲ್ಲರ ಟಾರ್ಗೆಟ್ ಇದ್ದಿದ್ದು ಒಂದೇ, ಪ್ರಕರಣದಲ್ಲಿ ಹೇಗಾದರೂ ಮಾಡಿ ಧರ್ಮಸ್ಥಳವನ್ನು ಎಳೆದು ತರಬೇಕು ಮತ್ತು ಧರ್ಮಾಧಿಕಾರಿಗಳ ಕುಟುಂಬವನ್ನು ಈ ಪ್ರಕರಣದಲ್ಲಿ ಸಿಕ್ಕಿಸಬೇಕು ಎನ್ನುವುದು. ತಮ್ಮ ಬಳಿ ದಾಖಲೆ ಇದೆ ಎಂದು ಕಿರುಚಾಡುತ್ತಿರುವವರಿಗೆ ಸುಪ್ರೀಂ ಕೋರ್ಟ್ಗೆ ಹೋಗುವ ಅವಕಾಶ ಇತ್ತು. ಅಲ್ಲಿ ತಮ್ಮಲ್ಲಿರುವ ದಾಖಲೆಗಳನ್ನು ಸಲ್ಲಿಸಿ ನ್ಯಾಯಕ್ಕಾಗಿ ಹೋರಾಡಬಹುದಿತ್ತಲ್ಲವೇ? ಹೌದು, ಹೈಕೋರ್ಟ್ ತೀರ್ಪಿನ ನಂತರದ ತೊಂಬತ್ತು ದಿನಗಳ ಒಳಗಾಗಿ ಮೇಲ್ಮನವಿ ಸಲ್ಲಿಸಬಹುದಾಗಿತ್ತು. ಆದರೆ ಅವರಿಗೆ ಅದು ಬೇಕಾಗಿರಲಿಲ್ಲವಾ ಎನ್ನುವ ಪ್ರಶ್ನೆ ಸಹಜವಾಗಿಯೇ ಮೂಡಲಾರಂಭಿಸುತ್ತದೆ. ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಹದಿನೈದು ಡಾಕ್ಟರ್ ರೂಪಾಲಿ ಅವರಿಂದ ಸಂತೋಷ್ ರಾವ್ನ ವರ್ತನೆಯ ಮೌಲ್ಯಮಾಪನ ಸಂದರ್ಶನ. ಸಂತೋಷ್ ರಾವ್ನ ಸಂದರ್ಶನ ನಡೆಸಿದ್ದ ನ್ಯಾಯ ಮನೋವಿಜ್ಞಾನ ವಿಭಾಗದ ಡಾಕ್ಟರ್ ರೂಪಾಲಿ ಅವರು ನೀಡಿರುವ ವರದಿಯಲ್ಲಿ ಬೆಚ್ಚಿ ಬೀಳಿಸುವ ಸಂಗತಿಗಳು ಬಯಲಿಗೆ ಬರುತ್ತವೆ. ಸಾಮಾನ್ಯವಾಗಿ ಕೇಳುವ ಪ್ರಶ್ನೆಗಳಿಗೆ ಸಹಜವಾಗಿಯೇ ಉತ್ತರಿಸುತ್ತಿದ್ದ ಆತ ಘಟನೆಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸಲು ಹಿಂದೇಟು ಹಾಕುತ್ತಿದ್ದ. ಆ ನದಿಯಲ್ಲಿ ನೀರಿನ ಮಟ್ಟ ಎಷ್ಟಿತ್ತು ಎಂದು ಪದೇ ಪದೇ ಕೇಳಿದಾಗ ಮೊಣಕಾಲು ಮಟ್ಟದಲ್ಲಿತ್ತು ಎಂದು ಉತ್ತರಿಸುತ್ತಾನೆ. ಸೌಜನ್ಯಾಳನ್ನು ಎತ್ತಿಕೊಂಡು ಹೋಗೋದನ್ನ ಯಾರೂ ನೋಡಿಲ್ವಾ ಎಂದು ಕೇಳಿದಾಗ ಅಲ್ಲಿ ರಸ್ತೆಯ ತಿರುವು ಇರುವುದರಿಂದ ಯಾರಿಗೂ ನೋಡಲು ಸಾಧ್ಯವಿರಲಿಲ್ಲ ಎಂಬ ಉತ್ತರವನ್ನ ನೀಡುತ್ತಾನೆ. ಇಷ್ಟೇ ಅಲ್ಲ, ಸಂತೋಷ್ ರಾವ್ನ ಸ್ವ ಇಚ್ಛಾ ಹೇಳಿಕೆಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ನೋಡಿ.
ಸಂತೋಷ್ ರಾವ್ನನ್ನ ಜೈಲಿಂದ ಬಿಡುಗಡೆ ಮಾಡಲು ಹಾಗೂ ಆತ ನಿರಪರಾಧಿ ಎಂದು ಸಾಬೀತುಪಡಿಸಲು ಮಹೇಶ್ ತಿಮರೋಡಿ ಮತ್ತವರ ಗ್ಯಾಂಗ್ನ ಕೈವಾಡ ಸ್ಪಷ್ಟವಾಗಿತ್ತು. ಅದಕ್ಕೂ ಪೂರಕವಾದ ಮಾಧ್ಯಮ ಹೇಳಿಕೆಗಳು ನಮ್ಮಲ್ಲಿಗಿವೆ.
ಸಂತೋಷ್ ರಾವ್ ಹೊರಗಡೆ ಬಂದು ದೊಡ್ಡ ಒಂದು ನಮಗೆ ರಿಲೀಫ್ ಅದು. ನಾವು ಹೇಳಿದ ಸತ್ಯಕ್ಕೆ ಸಿಕ್ಕಿದಂತ ಪ್ರಥಮ ಜಯ ಅದು.
ದೇವರ ರೂಪದಲ್ಲಿ ಒಬ್ಬ ಲಾಯರ್ ಬಂದು ನಿಮ್ಮನ್ನ ಕಾಪಾಡ್ತಾನೆ ಅನ್ನೋದಕ್ಕೆ
ಜಡ್ಜಿ ಜಡ್ಜಿ ಜಡ್ಜ್ ಜಡ್ಜಿ ರೇಖಾ ಅನ್ನುವಂಥ ಜಡ್ಜಿ ಅಲ್ಲ ಅಲ್ಲ ಅವ್ರು ಲಾಯರ್ ಇವಾಗ ಲಾಯರ್ ಅವರು ಸುಳ್ಯದವರು, ಮೋಹಿತ್ ಅಂತ ಹೇಳಿ.
ಲಾಯರ್ ಸಂತೋಷ್ ರಾವ್ಗೆ ಪರವಾಗಿ ವಾದಿಸಿದ ಒಬ್ರು ಲಾಯರ್, ಪುತ್ತೂರು ಮೂಲದವರು. ಹ್ಮ್ ಹ್ಮ್
ನಮ್ಮ ನಾನೇ ಇದು ಅವನನ್ನು ಜೈಲಿಂದ ತಂದದ್ದೇ ನಾನೇ, ಅದರ ಪೂರ್ತಿ ಖರ್ಚು ಮಾಡಿದ್ದೇ ನಾನೇ.
ಆದ್ರೂ ಮೋಹಿತ್ ಹಣ ಪಡೆಯದೆ ಸ್ವಲ್ಪ ಕೆಲಸ ಮಾಡಿದ್ದಾರೆ.
ಮೋಹಿತ್ ಹಣ ಪಡೆಯದ ಕೆಲಸ ಮಾಡಿದವರು, ಪಡೆದು ಕೆಲಸ ಮಾಡಿದವರು ಬೇರೆ ಇದ್ರು, ಅದರಲ್ಲಿ ಡಬಲ್ ಗೇಮ್ ಆಗಿದೆ. ಎಲ್ಲ ಕಡೆಯಲ್ಲಿ ನಿಮ್ಗೆ ಗೊತ್ತಿಲ್ಲ ಇವರ ಕೈಗಳು ಎಲ್ಲೆಲ್ಲಿದ್ದಾವೆ ಅಂತ ಹೇಳಿ. ನಾನೊಂದು ಲಾಯರಿಗೆ ಮೂರುವರೆ ಲಕ್ಷ ಕೊಟ್ಟಿದ್ದೇನೆ ಇದೇ ಸಂತೋಷವನ್ನು ಹೊರಗಡೆ ತರಲಿ.
ಸೌಜನ್ಯಳಿಗೆ ನ್ಯಾಯ ಯಾವಾಗ ಎಂದು ಕೇಳುತ್ತಿರುವ ಇದೇ ಮಹೇಶ್ ತಿಮರೋಡಿ ಮತ್ತು ಅವರ ಗ್ಯಾಂಗ್ನವರೇ ಅಲ್ಲವೇ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿದ್ದು? ಯುಎಸ್ನಲ್ಲಿ ಓದುತ್ತಿರುವ ನಿಶ್ಚಲ್ ಅವರನ್ನ ಈ ಪ್ರಕರಣದಲ್ಲಿ ಸಿಕ್ಕಿಸಲು ಕಥೆ ಸೃಷ್ಟಿಸಿದ್ದು. ಸಂತೋಷ್ ರಾವ್ ನಿರಪರಾಧಿ ಎಂದು ಕೋರ್ಟ್ ಹೇಳದಿದ್ದರೂ ಆತ ನಿರಪರಾಧಿ ಎಂದು ನ್ಯಾಯಾಲಯವೇ ಹೇಳಿದೆ ಎನ್ನುವ ನರೇಶನ್ ಬಿಲ್ಡ್ ಮಾಡಿದ್ದು. ನ್ಯಾಯಾಲಯವನ್ನು ನಂಬದವರು ಹಿಂದೂ ಧರ್ಮವನ್ನು, ಧಾರ್ಮಿಕ ಕ್ಷೇತ್ರವನ್ನು ಕಬಳಿಸಲು ಹೊಂಚು ಹಾಕಿ ಕುಳಿತಿರುವವರನ್ನು ನಂಬುವ ವಾತಾವರಣವನ್ನು ಸೃಷ್ಟಿಸಲು ನಾವು ಬಿಡಬಾರದು. ವಿಕಾಸಸೌಧದಲ್ಲಿ ಬಾಂಬ್ ಇಟ್ಟಿರುವ girish mattanna ನಿರಪರಾಧಿಯೇ? ಆತ ಬಾಂಬ್ ಇಟ್ಟಿದ್ದು ಎಷ್ಟು ಸತ್ಯವೋ ಸಂತೋಷ್ ರಾವ್ ಅಪರಾಧಿ ಎನ್ನುವುದು ಅಷ್ಟೇ ಸತ್ಯ ಎಂದು ದಾಖಲೆಗಳೇ ಹೇಳುತ್ತವೆ. ಅಂತಿಮವಾಗಿ ಸೌಜನ್ಯ ವಿಷಯದಲ್ಲಿ ನ್ಯಾಯ ಸಿಗಲೇಬೇಕಿದೆ. ಅದಕ್ಕಾಗಿ ಎಲ್ಲರೂ ಬದ್ಧರಾಗೋಣ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ girish mattanna ವೈಯಕ್ತಿಕ ಹಿತಾಸಕ್ತಿಗಾಗಿ ಸೌಜನ್ಯಾಳನ್ನು ಬಲಿಪಶು ಮಾಡುವುದು ಸಲ್ಲ. ಸುಖ ಸುಮ್ಮನೆ ಆಧಾರರಹಿತವಾಗಿ ಧರ್ಮಸ್ಥಳ, ಪೂಜ್ಯ ಖಾವಂದರ ವಿರುದ್ಧ ಮಾತನಾಡೋದನ್ನ ನಿಲ್ಲಿಸೋಣ. ಸಮಾಜದ್ರೋಹಿ ಸಂಘಟನೆಗಳಿಗೆ ಸಹಕಾರ ನೀಡದಿರೋಣ. ಸತ್ಯ ಅಸತ್ಯಗಳ ಹೋರಾಟದಲ್ಲಿ ಸತ್ಯಕ್ಕೆ ಸಾವಿಲ್ಲ ಎನ್ನುವ ನುಡಿಯ ಮೇಲೆ ನಂಬಿಕೆ ಇಡೋಣ. ಸೌಜನ್ಯಳಿಗೆ ನ್ಯಾಯ ಸಿಗಲಿ ಎಂದು ಮಂಜುನಾಥನಲ್ಲಿ ಪ್ರಾರ್ಥಿಸೋಣ.